Hey everyone, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾ ಅನ್ಕೊಂಡಿದ್ದೇನೆ ನೋಡ್ರಿ ಫ್ರೆಂಡ್ಸ್. ನೀವು ನೋಡಾತೀರಿ ಸಾನ್ವಿ ಫ್ಯಾಷನ್ ಟೆಕ್. ಫ್ರೆಂಡ್ಸ್ ನೋಡ್ರಿ, ಇವತ್ತು ಸಾನ್ವಿ ಫ್ಯಾಷನ್ ಟೆಕ್ ಒಳಗೆ ಸಾನ್ವಿ ಅವ್ರು ಇವತ್ತೇನು ಹೇಳ್ಕೊಡಾತಾರಿ, ಇವತ್ತೇನು ಹೇಳ್ಕೊಡಾತಾರಂದ್ರಿ ಟೇಲ್ರಿಂಗಿಗೆ ಸಂಬಂಧಪಟ್ಟಂಥ ವಿಡಿಯೋ ಹೇಳ್ಕೊಡಾತೇನೆ ರೀ. ಟೇಲ್ರಿಂಗಿಗೆ ಸಂಬಂಧಪಟ್ಟಂಥ ವಿಡಿಯೋ ಅಂದ್ರೆ ಯಾವ್ದು ಹೇಳ್ರಿ? ಎಲ್ಲರೂ ಭಾಳ ಎಕ್ಸ್ಪೆಕ್ಟೆಡ್ ವಿಡಿಯೋ ರೀ. ನಂಗೆ ಭಾಳ ಜನ ಕಮೆಂಟ್ ಹಾಕ್ಯಾರಿ, ಅಕ್ಕ ಬ್ಲೌಸ್ ಕಟಿಂಗ್ ವಿಡಿಯೋ ಹಾಕ್ರಿ, ಅಕ್ಕ ಬ್ಲೌಸ್ ಕಟಿಂಗ್ ವಿಡಿಯೋ ಹಾಕ್ರಿ ಅಂತ ಹೇಳಿ ಹೇಳ್ಯಾರಿ ನನಗೆ. ಅದಕ್ಕೆ ನೋಡ್ರಿ ನಾನು ಇವತ್ತು ಬ್ಲೌಸ್ ಕಟಿಂಗ್ ವಿಡಿಯೋ ಹಾಕೇನ್ರಿ ನಿಮಗೆ. ನಾನು ನಿಮಗೆ ಮೊದಲ ಒಂದು ವಿಡಿಯೋದಾಗ ತೋರಿಸಿದ್ದೆ ರೀ, ಬ್ಲೌಸ್ ನಮ್ಗೆ ಅಳತಿ ಬ್ಲೌಸ್ ಏನು ಕೊಟ್ಟಿರ್ತಾರಲ್ರಿ, ಅದ್ರ ತಕ್ಕಂಗೆ ಅದನ್ನ ಅಳತಿ ಹಿಡ್ಕೊಂಡು ಹೆಂಗೆ ನಾವು ಮಾರ್ಕಿಂಗ್ನ ಟ್ರೇಸ್ ಮೆಜರ್ಮೆಂಟ್ ಮಾಡ್ಕೊಂಡು ಹೆಂಗೆ ನಾವು ಬರ್ಕೊಳ್ಳೋದು ಮೆಜರ್ಮೆಂಟ್ನ, ಬ್ಲೌಸು ಅಳತಿ ಮೆಜರ್ಮೆಂಟ್ ಹೆಂಗಿರುತ್ತೆ ಅದನ್ನ ಹೆಂಗೆ ಬರ್ಕೊಳ್ಳೋದು ಅಂತ ನಿಮ್ಗೆ ಹೋದ ವಿಡಿಯೋದಾಗ ಹಾಕೇನ್ರಿ. ಯಾರ್ಯಾರೆಲ್ಲ ನೋಡಿಲ್ಲ ಆ ವಿಡಿಯೋ ನೋಡ್ಕೊಂಬಂದ್ಬಿಟ್ರಿ, ಭಾಳ ಚಂದ ರೆಸ್ಪಾನ್ಸ್ ಬರತೈತ್ರಿ ಆ ವಿಡಿಯೋಕ್ಕೂ. ಈಗ ನಾ ಇವತ್ತು ಈ ವಿಡಿಯೋದಾಗ ಏನು ಹೇಳ್ಕೊಡತ್ತೇನೆಂದ್ರಿ, ಅದ ಮೆಜರ್ಮೆಂಟ್ ಯೂಸ್ ಮಾಡಿಕೊಂಡು ಈಗ ನಾ ಏನು ಬರ್ಕೊಂಡೇನಲ್ರಿ ಮೆಜರ್ಮೆಂಟ್ ಬ್ಲೌಸ್ದು ಅಳತಿ ಬರ್ಕೊಂಡೇನ್ರಿ, ಇದ ಅಳತಿ ಯೂಸ್ ಮಾಡಿಕೊಂಡು ನಾನು ಲೈನಿಂಗ್ ಬ್ಲೌಸ್ ಹೊಲ್ಯಾತೇನ್ರಿ. ಅದ್ರೊಳಗೆ ಲೈನಿಂಗ್ ಪಾರ್ಟ್ ಮೇಲೆ ನಿಮ್ಗೆ ಕರೆಕ್ಟ್ ಅಳತಿದು ಮೆಜರ್ಮೆಂಟ್ ಹಾಕ್ಕೊಂಡು ಕಟ್ ಮಾಡೋದನ್ನ ಹೇಳ್ತೇನೆ ರೀ. ಈಗ ನಾನು ಇದೇ ಅಳತಿ ಯೂಸ್ ಮಾಡಿಕೊಂಡು ಲೈನಿಂಗ್ ಪಾರ್ಟ್ ಮ್ಯಾಗ ಹೆಂಗೆ ನಾವು ಬ್ಲೌಸ್ ಕಟ್ಟಿಂಗ್ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಾಗ ಹೇಳ್ಕೊಡತ್ತೇನೆ ರೀ. ಅದಕ್ಕೋಸ್ಕರ ನೀವು ಈ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡ್ರಿ, ಸ್ಕಿಪ್ ಮಾಡಿದ್ರೆ ಗೊತ್ತಾಗೋದಿಲ್ಲ ರೀ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಹಾಕ್ರಿ. ಹಾಂ, ನಿಮ್ಗೆ ಒಂದು ವಿಷಯ ಹೇಳ್ಬೇಕ್ರಿ ನಾನು. ಹಂಗೆ ನೀವು ಸಬ್ಸ್ಕ್ರೈಬ್ ಮಾಡ್ತಿರಲ್ಲ, ಒಂದು ಬೆಲ್ ಬೆಲ್ ಐಕಾನ್ ಅಂತ ಇರುತ್ತೆ ರೀ, ಅದನ್ನು ಪ್ರೆಸ್ ಮಾಡಿರಿ. ಅಂದ್ರೆ ನಿಮ್ಗೆ ನಾನು ಹಾಕೋಂಥ ವಿಡಿಯೋ ಮೊದಲು ಬಂದು ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತೈತ್ರಿ. ನೀವು ಬೆಲ್ ಐಕಾನ್ ಪ್ರೆಸ್ ಮಾಡಲಿ ಅಂದ್ರೆ ತಲುಪೋದಿಲ್ಲ ರೀ. ಇವತ್ತು ನೋಡ್ರಿ ನಾನು ನಿಮ್ಗೆ ತರ್ಟಿ ಸಿಕ್ಸ್ ಸೈಜಿಂದು ಬ್ಲೌಸ್ ಕಟ್ಟಿಂಗ್ನ ತೋರ್ಸಾತೇನೆ ರೀ. ಕಂಪ್ಲೀಟಾಗಿ ಯಾರ್ಯಾರೆಲ್ಲ ತರ್ಟಿ ಸಿಕ್ಸ್ ಸೈಜಿನ ಬ್ಲೌಸ್ ಕಟ್ಟಿಂಗ್ ಬಗ್ಗೆ ಏನಾದರೂ ಡೌಟ್ಸ್ ಐತಿ ಅವರು ನೀವು ಕಂಪ್ಲೀಟಾಗಿ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ನಾನು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಹೇಳ್ಕೊಂತ ಹೋಗ್ತಿರ್ತೇನೆ. ಎಷ್ಟು ನಾವು ಶೋಲ್ಡ್ರ್ ಇಟ್ಕೋಬೇಕು, ಎಷ್ಟು ಆರ್ಮ್ ಹೋಲ್ ಡೌನ್ ಇಳಿಸ್ಕೋಬೇಕು ಎಲ್ಲಾನು ಹೇಳ್ತೇನೆ ರೀ. ಫಸ್ಟ್ ನಾವು ಈ ಥರ ಫೋಲ್ಡೆಡ್ ಲೈನಿಂಗ್ದು ಕ್ಲಾತ್ ಏನೈತಲ್ರಿ ಅದನ್ನು ನಾವು ಫೋಲ್ಡ್ ಮಾಡ್ಕೋಬೇಕು ನೋಡ್ರಿ. ಈ ಥರ ಫೋಲ್ಡ್ ಮಾಡ್ಕೊಂಡು ಫೋಲ್ಡ್ ಸೈಡ್ದು ನಮ್ಮ ಸೈಡ್ ಇಟ್ಕೋಬೇಕ್ರಿ. ಇದನ್ನು ಬಟ್ಟಿನ ಕೆಳಗಡೆ ಒಂದು ನಾವು ಲೈನ್ ಹಾಕೋಬೇಕ್ರಿ. ಅಂದ್ರೆ ಬಟ್ಟಿ ಸ್ವಲ್ಪ ಯದ್ವಾ ತದ್ವಾ ಇರ್ತೈತಲ್ರಿ, ಕರೆಕ್ಟ್ ಇರೋದಿಲ್ಲ, ಅದಕ್ಕೆ ಒಂದು ಲೈನ್ ಹಾಕೊಂಡೇನು ನೋಡ್ರಿ. ಈಗ ಇದ್ರದ್ದು ಫುಲ್ ಲೆಂತ್ ರೀ, ಫುಲ್ ಲೆಂತು ಹದಿನಾಲ್ಕು ಐತ್ರಿ. ಅದಕ್ಕೆ ಒಂದು ಇಂಚ್ ನಾನು ಆ್ಯಡ್ ಮಾಡೇನಿ ನೋಡ್ರಿ. ಹದಿನಾಲ್ಕಕ್ಕೆ ಒಂದು ಇಂಚ್ ಆ್ಯಡ್ ಮಾಡಿದ್ರೆ ಹದಿನೈದು ಇಂಚ್ ಆತ್ರಿ. ಹದಿನೈದು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡು ನೋಡ್ರಿ. ಇದು ನಾನು ನಿಮ್ಗೆ ಹೇಳತ್ತೇನೆ ರೀ, ತರ್ಟಿ ಸಿಕ್ಸ್ ಸೈಜಿಂದು ನಾನು ಕಟ್ಟಿಂಗ್ದು ವಿಡಿಯೋ ಹಾಕತ್ತೀನಿ. ತರ್ಟಿ ಸಿಕ್ಸ್ ಸೈಜಿಂದು ನಾನು ನಿಮ್ಗೆ ಬ್ಲೌಸ್ ಕಟ್ಟಿಂಗ್, ಅದು ಲೈನಿಂಗ್ ಬ್ಲೌಸು, ಅದಕ್ಕೆ ನಾನು ಫುಲ್ ಲೆಂತ್ ಹದಿನಾಲ್ಕು ಐತ್ರಿ. ಬ್ಯಾಕ್ಸ್ ಬ್ಯಾಕ್ದು ಪಾರ್ಟ್ ನಾನು ನಿಮ್ಗೆ ಫಸ್ಟ್ ಕಟ್ ಮಾಡಿ ತೋರ್ಸಾತೀನಿ. ಬ್ಯಾಕ್ ಪಾರ್ಟ್ ಕಟ್ ಮಾಡಿಂದ ಅದ್ರ ತಕ್ಕಂಗೆ ನಾವು ಫ್ರಂಟ್ ಪಾರ್ಟ್ನ ಕಟ್ ಮಾಡ್ಬೇಕ್ರಿ. ಫ್ರಂಟ್ ಪಾರ್ಟ್ ಆದಮೇಲೆ ಸ್ಲೀವ್ಸು, ಕ್ರಾಸ್ ಪಟ್ಟಿ ಈ ಥರ ಕಟ್ ಮಾಡ್ಬೇಕು ನೋಡ್ರಿ. ಇದು ಹದಿನಾಲ್ಕು ಫುಲ್ ಲೆಂತ್ ಇದ್ರೆ ಹದಿನೈದು ಇಟ್ಕೊಂಡು, ಅಂದ್ರೆ ಮ್ಯಾಗ ಅರ್ಧ ಇಂಚು ಹೊಲಿಗೆಗೆ ಹೋಗ್ತೈತ್ರಿ, ಕೆಳಗಡೆ ಅರ್ಧ ಇಂಚು ಹೊಲಿಗೆಗೆ ಹೋಗ್ತೈತ್ರಿ. ಅದಕ್ಕೆ ಹದಿನೈದು ಇಟ್ಕೊಳ್ಳೋದ್ರಿ. ಈಗ ಶೋಲ್ಡ್ರದ್ದು ನೋಡ್ರಿ, ಶೋಲ್ಡ್ರು ನಮ್ಗೆ ವಿಡ್ತು ಮೂರು ಇಂಚ್ ಇಟ್ಕೊಳ್ಳೋದ್ರಿ, ನೆಕ್ಕು ಎರಡೂವರೆ ಇಂಚು, ಐದೂವರೆ ಇಂಚು, ಎಲ್ ಎರಡು ಸೇರಿದ್ರೆ ಐದೂವರೆ ಇಂಚು.
ನಾನು ನಿಮ್ಗೆ ಇದ್ರ ಬಗ್ಗೆ ಫುಲ್ ಎಕ್ಸ್ಪ್ಲನೇಷನ್ ಹೋದ ವಿಡಿಯೋದಾಗ ಕೊಟ್ಟೇನ್ರಿ, ಎದಕ್ಕೆ ಐದೂವರೆ ಇಂಚ್ ಇಟ್ಕೋತೇನಂತೆ. ಹೋದ ವಿಡಿಯೋ ಯಾರ್ಯಾರೆಲ್ಲ ನೋಡಿಲ್ಲ ಅವ್ರು ನೋಡ್ಕೊಂಬಂದ್ಬಿಡ್ರಿ. ಅಳತಿ ಬ್ಲೌಸ್ನ ಹೆಂಗೆ ಅಳತಿ ಹಿಡಿಯೋದಂತೂ ಹೇಳ್ಕೊಟ್ಟೇನಿ, ಶೋಲ್ಡ್ರ್ ಬಗ್ಗೆ ಮತ್ತು ಆರ್ಮ್ ಹೋಲ್ ಡೌನ್ ಬಗ್ಗೆನೂ ಹೇಳ್ಕೊಟ್ಟೇನ್ರಿ. ಇವಾಗ ನಾವು ಮೇಲ್ಗಡೆ ಶೋಲ್ಡ್ರ್ ಕಡೆ ಐದೂವರೆ ಇಂಚ್ ಇದ್ರೆ ಕೆಳಗಡೆನೂ ಐದೂವರೆ ಇಂಚ್ ತೊಗೋಬೇಕ್ರಿ. ಆರ್ಮ್ ಹೋಲ್ ಡೌನ್ ಬಂದ್ಬಿಟ್ಟು ಅದು ಐದೂವರೆ ತೊಗೋಬೇಕ್ರಿ. ತರ್ಟಿ ಸಿಕ್ಸ್ ಸೈಜಿಂದು ನಾವೇನಾದರೂ ಬ್ಲೌಸ್ ಕಟ್ಟಿಂಗ್ ಮಾಡತ್ರ ಶೋಲ್ಡ್ರು ಐದೂವರೆ ಇಂಚು, ಆರ್ಮ್ ಹೋಲ್ ಡೌನು ಐದೂವರೆನ ತೊಗೋಬೇಕು ನೋಡ್ರಿ. ಇವಾಗ ಸ್ಟ್ರೇಟಾಗಿ ಒಂದು ಗೆರೆ ಹಾಕೋಬೇಕ್ರಿ. ಆರ್ಮ್ ಹೋಲ್ ಡೌನು ಐದೂವರೆ, ಶೋಲ್ಡರು ಐದೂವರೆ. ಈಗ ಇದ್ರ ಬಗ್ಗೆ ಎಲ್ಲ ಫುಲ್ ಎಕ್ಸ್ಪ್ಲನೇಷನ್, ಶೋಲ್ಡ್ರ್ ಡ್ರಾಪ್ ಆಗ್ಲಾರ್ದಂಗೆ, ಆರ್ಮ್ ಹೋಲ್ ಕಡೆ ರಿಂಕಲ್ ಬರ್ಲಾರ್ದಂಗೆ ಏನೇನೆಲ್ಲ ಪ್ರಾಬ್ಲಮ್ ಆಗ್ತೈತಿ ಅದಕ್ಕೆ ಸೊಲ್ಯೂಷನ್ ಅಂತ ಹೇಳಿ ನಾನು ನಿಮ್ಗೆ ವಿಡಿಯೋಗಳನ್ನ ಹಾಕೇನ್ರಿ. ಅದ್ರೊಳಗೆ ಹೋಗಿ ನೋಡ್ಕೊಂಬಂದ್ಬಿಡ್ರಿ, ಅದ್ರೊಳಗೆ ನಿಮಗೆ ಗೊತ್ತಾಗ್ತೈತ್ರಿ. ನಾವು ಆರ್ಮ್ ಹೋಲ್ ಡೌನಿಂಗ ಎದೆದಕ್ಕೆ ಯಾವ್ಯಾವ ಸೈಜಿಗೆ ಎಷ್ಟೆಷ್ಟು ತೊಗೋಬೇಕು ಅನ್ನೋದು ಅದು ವಿಡಿಯೋ ಹಾಕೇನಿ, ಅದು ನೋಡ್ರಿ. ಈಗ ಬಂದ್ಬಿಟ್ಟು ನಮ್ದು ತರ್ಟಿ ಸಿಕ್ಸ್ ಸೈಜಿನ ಫಿಟ್ಟಿಂಗ್ ಐತ್ರಿ. ಅದ್ರ ನಾಲ್ಕನೇ ಭಾಗ ಒಂಬತ್ತು ಆಗ್ತೈತ್ರಿ. ಒಂಬತ್ತು ಮತ್ತು ಪ್ಲಸ್ ಎರಡು ಇಂಚು ಮಾರ್ಜಿನ್ ಬಿಟ್ಟೇನ್ರಿ, ಒಂಬತ್ತು ಎರಡು ಇಂಚ್ ಮಾರ್ಜಿನು. ಇವಾಗ ಕೆಳಗಡೆನೂ ಏನೈತ್ರಿ, ನಾವು ಅದ್ರದ್ದು ವೆಸ್ಟ್ ಫಿಟ್ಟಿಂಗ್ ಏನೈತ್ರಿ ಟ್ವೆಂಟಿ ನೈನ್ ಆ್ಯಂಡ್ ಹಾಫ್ ಅಂದ್ರೆ ತರ್ಟಿ ಅಂತ ಇಟ್ಕೊಳ್ಳೇನ್ರಿ. ತರ್ಟಿಗೆ ಅರ್ಧ ಹದಿನೈದು ರೀ, ಹದಿನೈದರ ಅರ್ಧ ಏಳುವರೆ ಆಗ್ತೈತ್ರಿ. ಏಳುವರೆ ಪ್ಲಸ್ ನಾವು ಹಿಂಗೆ ಹಿಂದೆ ಟಕ್ಸ್ ಅದು ಹಿಡಿತೇವಲ್ರಿ, ಅದಕ್ಕೊಂದು ಅರ್ಧ ಅರ್ಧ ಇಂಚ್ ಹೋಗ್ತೈತ್ರಿ. ಅದಕ್ಕೆ ನಾವು ಕೆಳಗಡೆ ಏನು ಮಾಡೋಣ್ರಿ, ಕೆಳಗಡೆನೂ ಒಂಬತ್ತುವರೆ ಪ್ಲಸ್ ಎರಡು ಇಂಚು ಮಾರ್ಜಿನ್ ಅಂತ ಬಿಡೋದ್ರಿ. ಇದಕ್ಕೂ ಸೇಮ್ ಹಾಗೆ ಬರ್ತೈತ್ರಿ. ಈ ಥರ ನಾವು ಬ್ಯಾಕ್ ಸೈಡಿಂದು ಫಿಟ್ಟಿಂಗ್ ಮಾರ್ಕಿಂಗ್ ಮಾಡ್ಕೋಬೇಕು ನೋಡ್ರಿ. ಬ್ಯಾಕ್ ಬ್ಲೌಸ್ ಬ್ಯಾಕ್ ಪಾರ್ಟಿಂದ ಏನು ನಾವು ಮಾರ್ಕ್ ಮಾಡ್ಕೊಳತ್ತೀವಲ್ರಿ, ಅದಕ್ಕೆ ಫಿಟ್ಟಿಂಗ್ದು ಈ ಥರ ಮಾರ್ಕಿಂಗ್ ಮಾಡ್ಕೊಳ್ಳೋದ್ರಿ. ಈ ಥರ ಆಮೇಲೆ ನಾವೇನು ಮಾಡ್ಬೇಕ್ರಿ, ಸ್ಟ್ರೇಟ್ ಲೈನ್ ಹಾಕೋಬೇಕು ನೋಡ್ರಿ. ಹಾಕ್ಕೊಂಡ್ಬಿಟ್ಟು ಮಾರ್ಜಿನ್ ಬಿಟ್ಟಿರ್ತೇವಲ್ರಿ, ಅದಕ್ಕೊಂದು ಸ್ಟ್ರೇಟ್ ಲೈನು. ಆಮೇಲೆ ನಾವು ಫಿಟ್ಟಿಂಗ್ ಹಿಡಿತೇವಲ್ರಿ, ಹೊಲಿಗೆ ಹಾಕ್ತೀವಿ, ಅದಕ್ಕೊಂದು ಸ್ಟ್ರೇಟ್ ಲೈನ್ನ ಹಾಕೋಬೇಕು ನೋಡ್ರಿ. ಈ ಥರ ಬಿಗಿನರ್ಸಿಗೆ ಗೊತ್ತಾಗಲಿ ಅಂಥೇಳಿ ಈ ಥರ ಎಲ್ಲ ಹಾಕಿ ತೋರ್ಸಾತೀನಿ ರೀ. ಫಸ್ಟ್ ಫಸ್ಟ್ ಕಲಿತಿರ್ತಾರಲ್ರಿ, ನಂದು ವಿಡಿಯೋ ನೋಡಿ ಕಲಿಯೋರು ಭಾಳ ಜನ ಅದಾರ, ಅದಕ್ಕೆ ನಾನು ನಿಮ್ಗೆ ಹಾಕಿ ತೋರ್ಸಾತೀನಿ. ಈಗ ನೋಡ್ರಿ, ಮೇಲ್ ಮ್ಯಾಗ ಶೋಲ್ಡ್ರದ್ದೇನು ಐದುವರೆ ಇಟ್ಕೊಂಡೇನಲ್ರಿ, ಅದರಿಂತ್ರ ಮತ್ತು ನಾನು ಇಲ್ಲೇ ಶೋಲ್ಡ್ರದ್ದು ಆರ್ಮ್ ಹೋಲ್ ಡ್ರಾಪ್ ಮಾಡೇನಲ್ರಿ, ಅದಕ್ಕೂ ಐದುವರೆಗೆ ನಾನು ಡ್ರಾಪ್ ಮಾಡ್ಕೊಂಡೇನಿ. ಆರ್ಮ್ ಹೋಲ ತರ್ಟಿ ಸಿಕ್ಸ್ ಸೈಜಿಂದು ಇದು ಬ್ಲೌಸ್ ಕಟ್ಟಿಂಗ್ ಮಾಡತ್ತೇನೆ ರೀ. ಅದಕ್ಕೂ ನಾನು ಸ್ಟ್ರೇಟ್ ಲೈನ್ ಹಾಕ್ಕೊಂಡು ಈಗ ನಾವು ಬಗಲ್ ಶೇಪ್ ತಗೊಳ್ಳೋದ್ರಿ. ಆರ್ಮ್ ಹೋಲ್ ರೌಂಡಿನ ಶೇಪು ಬ್ಯಾಕ್ ಸೈಡಿನ ಪಾರ್ಟ್ ಅಲ್ರಿ ಇದು. ಒಂದು ಕಾಲಿಗೆ ಒಂದು ಟಿಕ್ ಹಾಕ್ಕೊಂಡೆ ನೋಡ್ರಿ, ಮಾರ್ಕ್ ಹಾಕ್ಕೊಂಡೆ, ಒಂದು ಕಾಲು ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಈ ಥರ ರೀ ಕರ್ವ್ ಸ್ಕೇಲ್ ತೊಗೋಬೇಕ್ರಿ. ಬಿಗಿನರ್ಸ್ ಏನು ನೀವು ಹೊಲಿತಿರ್ತಿರಲ್ಲ ಅವ್ರು ಈ ಸ್ಕೇಲ್ ತೊಗೊಂಡ ತಗೋರಿ, ಯಾಕಂದ್ರೆ ಶೇಪ್ ತೆಗ್ಯಾಕೆ ಯೂಸ್ ಆಗ್ತೈತ್ರಿ. ಈ ಥರ ಕರ್ವ್ ಸ್ಕೇಲ್ ತೊಗೊಂಡು ಈ ಥರ ಬ್ಯಾಕ್ ಸೈಡಿಂದು ನಾವು ಆರ್ಮ್ ಹೋಲ್ದು ಶೇಪ್ ತಕ್ಕೊಳ್ಳೋದ್ರಿ. ಈಗ ನೋಡ್ರಿ ಬ್ಯಾಕ್ ಪಾರ್ಟಿಂದು ನೆಕ್ಕು ಎಷ್ಟೈತ್ರಿ, ಬ್ಯಾಕ್ ಪಾರ್ಟಿನ ನೆಕ್ಕು ಒಂಬತ್ತು ಐತ್ರಿ. ಇದಕ್ಕೇನು ಟ್ಯಾಗ್ ಹಾಕಂಗಿಲ್ರಿ, ಏನಿಲ್ರಿ. ಟ್ಯಾಗ್ ಹಾಕ್ಲಿಲ್ಲ, ಹಿಂದೆ ಕಸಿ ಹಾಕ್ಲಿಲ್ಲ ಅಂದ್ರೂ ನಮ್ಗೆ ಶೋಲ್ಡ್ರ್ ಡ್ರಾಪ್ ಆಗಬಾರ್ದು. ಹಂಗೆ ಈ ಕಟಿಂಗ್ ತೋರ್ಸಾತೇನ್ರಿ, ಲಕ್ಷ್ಯ ಕೊಟ್ಟು ನೋಡ್ರಿ. ಇದ್ರದ್ದು ನೆಕ್ ಐತಲ್ರಿ, ಬ್ಯಾಕ್ ನೆಕ್ಕು ಒಂಬತ್ತು ಇಂಚ್ ಐತ್ರಿ. ಆಮೇಲೆ ಏನು ಮಾಡ್ಬೇಕ್ರಿ, ಇದ್ರದ್ದು ವಿಡ್ತು ನಮಗೇನು ಅಷ್ಟೇನು ಬ್ರಾಡ್ ಬ್ಯಾಡ್ ಅಂದಾರ್ರಿ ಅವ್ರು.
ಟ್ಯಾಗು ಹಾಕೋದು ಬ್ಯಾಡ್ರಿ, ಬ್ರಾಡು ಬೇಡ ಅಂದಾರ. ಅದಕ್ಕೆ ನಾನು ಮೂರು ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಇದು ಬ್ಯಾಕ್ ಸೈಡಿಂದ ಈ ಥರ ರೌಂಡ್ ಶೇಪ್ ತಕ್ಕೊಳತ್ತೆ ನೋಡ್ರಿ. ನೋಡ್ರಿ, ಇದು ಕರ್ವ್ ಸ್ಕೇಲ್ ಇತ್ತಂದ್ರೆ ಭಾಳ ಯೂಸ್ ಆಗ್ತೈತ್ರಿ ಬಿಗಿನರ್ಸಿಗೆ. ನಮಗೆಲ್ಲ ದಿನಕ್ಕೊಂದು ಹತ್ತು ಹತ್ತು ಬ್ಲೌಸ್ ಕಟ್ ಮಾಡಿ ರೂಢ ಇರ್ತೈತ್ರಿ. ಹಂಗೆ ಪಟ ಪಟ ನಾವು ರೌಂಡ್ ಶೇಪು ಈ ಥರ ಶೇಪ್ಗಳು ಇರ್ತಾವಲ್ರಿ, ಬಗಲ್ ಶೇಪು, ಅವನ್ನೆಲ್ಲ ಹಾಕ್ಕೊಂತ ಹೋಗ್ಬಿಡ್ತೇವ್ರಿ. ನಿಮಗೆ ಗೊತ್ತಾಗೋದಿಲ್ಲಲ್ರಿ, ನೀವು ಕಲಿತಿರ್ತೀರಿ. ಅದಕ್ಕೆ ನಾ ಏನು ಮಾಡಿದೆ ರೀ, ನಿಮ್ಗೆ ಕರ್ವ್ ಸ್ಕೇಲ್ ಹಾಕಿ ತೋರ್ಸಾತೀನಿ ನೋಡ್ರಿ. ಈ ಥರ ಬ್ಯಾಕ್ ಪಾರ್ಟಿಂದು ಬ್ಯಾಕ್ ನೆಕ್ಕು ಶೇಪ್ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳೋದು ನೋಡ್ರಿ. ಬ್ಯಾಕ್ ಸೈಡಿಂದು ಶೇಪ್ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳೋದು. ಇದೈತಲ್ರಿ ಮೂರು ಇಂಚಿಗೆ ನಾನು ವಿಡ್ತ್ ಇಟ್ಕೊಂಡು ಮಾಡೇನ್ರಿ. ಯಾಕಂದ್ರೆ ಇದಕ್ಕೆ ಭಾಳ ನಮ್ಗೆ ಬ್ರಾಡ್ ಬ್ಯಾಡ ಅಂದಾರ, ಮೂರು ಇಂಚಿಗೆ ವಿಡ್ತ್ ಇಟ್ಕೊಂಡು ಬ್ಯಾಕ್ ಸೈಡಿಂದ ಇದು ನೆಕ್ನ ರೌಂಡ್ ಶೇಪಿಗೆ ಮಾರ್ಕ್ ಮಾಡ್ಕೊಂಡ್ರಿ. ಈಗ ನೋಡ್ರಿ, ಶೋಲ್ಡ್ರ್ ಮಿಡಲ್ ಇಟ್ಕೊಂಡು ಸ್ಕೇಲ್ನ ಕೆಳಗಡೆ ಒಂದು ಟಿಕ್ ಹಾಕ್ಕೊಳ್ಳೋದ್ರಿ. ಅಂದ್ರೆ ಇದೇನೈತಲ್ರಿ ಬ್ಯಾಕ್ ಸೈಡಿಂದು ನಮ್ಗೆ ಟಕ್ಸ್ ಪಾಯಿಂಟ್ ನೋಡ್ರಿ, ಇದು ಇದನ್ನು ನಾಲ್ಕೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಬ್ಯಾಕ್ ಸೈಡಿನ ಟಕ್ಸ್ ಪಾಯಿಂಟ್ನ ಈ ಥರ ಸ್ಟ್ರೇಟ್ ಲೈನ್ ಹಾಕ್ಕೊಂಡು ಮೊದಲ ನಾವು ಮಾರ್ಕ್ ಮಾಡ್ಕೊಂಡು ಇಟ್ಕೋಬೇಕ್ರಿ. ಅಂದ್ರೆ ಎರಡು ಸೈಡ್ ಕರೆಕ್ಟ್ ನಮಗೆ ಬ್ಯಾಕ್ ಸೈಡಿಂದು ನೆಕ್ ಕರೆಕ್ಟ್ ಬರ್ತೈತೆ ನೋಡ್ರಿ. ಈ ಥರ ಇದು ಅರ್ಧ ಅರ್ಧ ಇಂಚ್ ಹಿಡಿಬೇಕಾಕೈತ್ರಿ. ಬ್ಯಾಕ್ ಸೈಡಿಂದು ಟಕ್ಸ್ ಏನೈತಲ್ರಿ ಇದು ಅರ್ಧ ಅರ್ಧ ಇಂಚ್ ಹಿಡಿಬೇಕಾಕೈತ್ರಿ. ಅದನ್ನು ಮಾರ್ಕ್ ಮಾಡ್ಕೊಂಡು ಇಟ್ಕೊಂಡ್ಬಿಡೋದು. ಇದೇನು ಟಕ್ಸ್ ಐತಲ್ರಿ, ಇದೊಂದು ಟಿಪ್ಸ್ ನೋಡ್ರಿ ನಿಮ್ಗೆ. ಟಕ್ಸ್ ಏನೈತಲ್ರಿ ಇದು ಸ್ಟ್ರೇಟ್ ನಮ್ಗೆ ಇದು ಶೋಲ್ಡ್ರ್ ಐತಲ್ರಿ, ಶೋಲ್ಡ್ರ್ ಮಿಡಲ್ ಬರ್ಬೇಕು ನೋಡ್ರಿ ಅದು. ಈಗ ನೋಡ್ರಿ ನಮ್ಗೆ ಇದು ಟಕ್ಸ್ ಏನು ಹಿಡಿತೇವಲ್ರಿ, ಅದಕ್ಕೆ ಏನು ಮಾಡ್ಬೇಕ್ರಿ ನಾವು, ಮೇಲ್ಗಡೆ ಒಂದು ಅರ್ಧ ಇಂಚಿಗೆ, ಜಸ್ಟ್ ಒಂದು ಅರ್ಧ ಇಂಚಿಗೆ ಒಂದು ಮಾ ಒಂದು ಈ ಥರ ನಾನು ಇದನ್ನು ಹಾಕ್ಕೊಂಡೇನಿ ರೀ, ಲೈನ್ ಹಾಕ್ಕೊಂಡೇನಿ. ಯಾಕಂದ್ರೆ ಇದು ಟಕ್ಸ್ ಹಿಡ್ದಾಗ ಏನಾಗ್ತೈತ್ರಿ, ಇಲ್ಲಿ ಕರೆಕ್ಟ್ ಸ್ಟ್ರೇಟ್ ಬರ್ತೈತೆ ನೋಡ್ರಿ. ತೋರ್ಸಾತೇನೆ ನೋಡ್ರಿ, ಕರೆಕ್ಟ್ ಸ್ಟ್ರೇಟ್ ಬರ್ತೈತೆ. ಅದ ಸಲ್ ಅದಕ್ಕೆ ಏನು ಮಾಡ್ಬೇಕ್ರಿ, ಅರ್ಧ ಇಂಚಿಗೆ ಮ್ಯಾಗ ಒಂದು ಲೈನ್ ಹಾಕೋಬೇಕ್ರಿ. ಇದು ಬ್ಯಾ ತರ್ಟಿ ಸಿಕ್ಸ್ ಸೈಜಿಂದು ಬ್ಯಾಕ್ ಪಾರ್ಟ್ ರೆಡಿ ಆತ್ರಿ. ಈಗ ನೋಡ್ರಿ, ಇದನ್ನು ನೀಟಾಗಿ ನಾವು ಹೆಂಗೆ ನಾವು ಮಾರ್ಕ್ ಮಾಡ್ಕೊಂಡಲ್ಲ ಹಂಗೆ ಕಟ್ ಮಾಡ್ಕೋಬೇಕ್ರಿ. ಬಟ್ ನೆಕ್ ಮಾತ್ರ ಕಟ್ ಮಾಡ್ಕೋಬಾರ್ದ್ರಿ. ಇನ್ನೊಂದು ವಿಷಯ ಹೇಳ್ಬೇಕ್ರಿ ನಿಮ್ಗೆ, ಈ ಥರ ನಾವು ಬ್ಲೌಸ್ ಪಾರ್ಟು ಬ್ಯಾಕ್ ನೆಕ್ಕಿಂದು ಕಟ್ ಮಾಡ್ಕೊಂಡ್ಮ್ಯಾಗ ಈ ಥರ ನಾವು ಮೇಲ್ಗಡೆ ಒಂದು ಅರ್ಧ ಇಂಚ್ ಮಾರ್ಜಿನು ಅಂದ್ರೆ ಹೊಲಿಗೆಗೆ ಬಿಟ್ಬಿಟ್ಟು ಈ ಥರ ನಾವು ಅಳತಿ ಮಾಡ್ಕೊಂಡು ನೋಡ್ಬೇಕ್ರಿ. ಅಳತಿ ಮಾಡ್ಕೊಂಡು ನೋಡಿದಾಗ ಇದು ಕರೆಕ್ಟ್ ಎಂಟೂವರೆ ಐತ್ರಿ. ಎಂಟೂವರೆ ಡಬಲ್ ಹದಿನೇಳು ಆತ್ರಿ. ಅವ್ರದ್ದು ಏನು ತರ್ಟಿ ಸಿಕ್ಸ್ ಸೈಜಿಂದ ನಾವು ಇದನ್ನೇನು ಮಾರ್ಕ್ ಮಾಡತ್ತೇವಲ್ರಿ, ಇದನ್ನು ಕಟ್ ಮಾಡ್ಕೊಳತ್ತೀವಿ. ಅವ್ರದ್ದು ಆರ್ಮ್ ಹೋಲ್ ಬಂದುಬಿಟ್ಟು ಆರ್ಮ್ ಹೋಲ್ ರೌಂಡ್ ಅಂದ್ರೆ ಬಗಲ ಸುತ್ತಳತಿ ಅದು ಬಂದ್ಬಿಟ್ಟು ಅದು ಕರೆಕ್ಟ್ ಹದಿನೇಳು ಐತ್ರಿ. ಹದಿನೇಳು ಅಂದ್ರೆ ನಮ್ಗೆ ಎಂಟೂವರೆ, ಎಂಟು ಹದಿನೇಳರ ಅರ್ಧ ಎಂಟೂವರೆ ಕರೆಕ್ಟ್ ಇದು ಬಗಲ್ ಐತೆ ನೋಡ್ರಿ. ಇದೊಂದು ಏನು ನಮಗೆ ಇದು ಕಟ್ಟಿಂಗ್ ಐತಲ್ರಿ, ಅವ್ರ ಶೋಲ್ಡರ್ ಡ್ರಾ ಒಟ್ಟ ಆಗೋದಿಲ್ಲ ರೀ. ಈಗ ನೋಡ್ರಿ, ನಾನು ಇದ ತರ್ಟಿ ಸಿಕ್ಸ್ ಸೈಜಿಂದು ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೊಂಡ್ರಿ, ಅದ ಬ್ಯಾಕ್ ಪಾರ್ಟ್ ಯೂಸ್ ಮಾಡಿಕೊಂಡು ಈಗ ಫ್ರಂಟ್ ಪಾರ್ಟ್ ಹೆಂಗೆ ಕಟ್ ಮಾಡೋದು ಅಂತ ನಿಮಗೆ ತೋರ್ಸಾತೇನೆ ನೋಡ್ರಿ. ಈಗ ಫ್ರಂಟ್ ಪಾರ್ಟ್ ಮೊದಲು ನಾವು ಕಟ್ ಮಾಡ್ಕೋಬೇಕಂದ್ರೆ ನಮ್ಗೆ ಫೋಲ್ಡೆಡ್ ಸೈಡು ಆ ಕಡೆ ಮಾಡ್ಬೇಕ್ರಿ. ಕಟ್ ಇದ್ದ ಸೈಡ್ ಏನು ಇರ್ತೈತಲ್ರಿ ನಮ್ಮ ಸೈಡ್ ಮಾಡ್ಕೊಂಡು ಇದನ್ನು ಡಬಲ್ ಫೋಲ್ಡ್ ಮಾಡ್ಕೊಂಡು ಇಟ್ಕೋಬೇಕು ನೋಡ್ರಿ.
ಮಾಡಿಟ್ಕೊಂಡು ಒಂದು ಲೈನ್ ಹಾಕೋಬೇಕ್ರಿ. ಯಾಕಂದ್ರೆ ಕ್ಲಾತ್ ಆ ಕಡೆ ಈ ಕಡೆ ಹೆಚ್ಚು ಕಮ್ಮಿ ಆಗ್ತಿರ್ತೈತಲ್ರಿ, ಅದಕ್ಕೆ ಒಂದು ಲೈನ್ ಹಾಕ್ಬೇಕ್ರಿ. ಇನ್ನೊಂದು ವಿಷಯ ನಿಮಗೆ ಹೇಳ್ಬೇಕ್ರಿ, ನಾನು ಇವತ್ತು ನಿಮ್ಗೆ ಈ ನಮ್ಮ ಸಾನ್ವಿ ಫ್ಯಾಷನ್ ಟೆಕ್ ಒಳಗೆ ಹೆಂಗೆ ಕಟ್ ಮಾಡ್ತೀವಲ್ರಿ ಬ್ಲೌಸ್ನ, ಹಂಗೆ ನಿಮ್ಗೆ ಕಟ್ ಮಾಡಿ ತೋರ್ಸಾತೇನಿ. ಯಾಕಂದ್ರೆ ನಿಮಗೊಂದು ಕಟ್ ಮಾಡಿಸ್ಕೊಟ್ಟು ತೋರ್ಸಾಕ ಬೇರೆ ಬ್ಲೌಸು, ಕಸ್ಟಮರ್ದು ಒಂದು ಕಟ್ ಮಾಡಕ್ಕೆ ಬೇರೆ ಬ್ಲೌಸು, ನಂಗೆ ಟೈಮ ಇಲ್ರಿ. ಕಸ್ಟಮರ್ದು ಇದು ಬ್ಲೌಸ್ ಏನು ಕಟ್ ಮಾಡತ್ತೇನಲ್ರಿ ಲೈನಿಂಗ್ ಪಟ್ಟು, ಇದನ್ನು ನಿಮಗೆ ವಿಡಿಯೋ ಮಾಡಿಬಿಟ್ಟು ತೋರ್ಸಾತೇನೆ ರೀ. ಅದಕ್ಕೆ ನಿಮ್ಗೆ ಹೇಳತ್ತಿತ್ತು, ನಾನು ನಮ್ಮ ಸಾನ್ವಿ ಫ್ಯಾಷನ್ ಟೆಕ್ ಒಳಗೆ ಹೆಂಗೆ ನಾ ಬ್ಲೌಸ್ಗಳನ್ನ ಕಟ್ ಮಾಡಿಬಿಟ್ಟು ಕಸ್ಟಮರಿಗೆ ಹೊಲ್ದು ಕೊಡ್ತೀನಿ, ಅದೇ ರೀತಿ ನಿಮಗೆ ಕಟ್ ಮಾಡಿ ತೋರ್ಸಾತೀನಿ. ಅದಕ್ಕೆ ನೀವು ಸ್ಕಿಪ್ ಮಾಡ್ದೆ ನೋಡ್ರಿ, ನಂದು ಈ ವಿಡಿಯೋನ ಕಟ್ಟಿಂಗ್ ವಿಡಿಯೋನ ತಪ್ಪದ ನೀವು ಸ್ಕಿಪ್ ಮಾಡ್ದೆ ನೋಡ್ರಿ ಅಂತ ಹೇಳತ್ತಿದ್ದು. ಅದಕ್ಕೆ ನೋಡ್ರಿ, ಈಗ ನೋಡ್ರಿ ನಾನು ಬ್ಯಾಕ್ ಪಾರ್ಟ್ ಇಟ್ಬಿಟ್ಟು ಆ್ಯಸ್ it is ಹೆಂಗೆ ಐತೆ ಹಂಗೆ ಮಾರ್ಕ್ ಹಾಕ್ಕೊಳತ್ತೇನೆ ರೀ. ಯಾಕಂದ್ರೆ ಇನ್ಮ್ಯಾಗ ನಿಮಗೆ ತೋರಿಸ್ತೇನೆ ರೀ ಫ್ರಂಟ್ ಪಾರ್ಟ್ ಒಳಗೆ ಹೆಂಗೆಲ್ಲ ಚೇಂಜಸ್ ಮಾಡ್ಕೋಬೇಕು, ಕರೆಕ್ಟಾಗಿ ನಮ್ಮ ಚೆಸ್ಟ್ ಪಾರ್ಟ್ ಕರೆಕ್ಟ್ ಕುಂದ್ರಬೇಕು. ತರ್ಟಿ ಸಿಕ್ಸ್ ಸೈಜಿಂದ ಅಂದ್ರೆ ಎಷ್ಟು ಎಷ್ಟು ನಾವು ಡೌನ್ ಮಾಡ್ಕೋಬೇಕು, ಫ್ರಂಟ್ ಪಾರ್ಟಿಗೆ ಎಷ್ಟು ತೊಗೋಬೇಕು, ಕ್ರಾಸ್ ಪಟ್ಟಿ ಎಷ್ಟು ತೊಗೋಬೇಕು ಅನ್ನೋದು ಈಗ ನೆಕ್ಸ್ಟ್ ನಿಮ್ಗೆ ಹೇಳ್ತೇನೆ ರೀ. ಕಂಟಿನ್ಯೂ ಆಗಿ ನಾನು ವಿಡಿಯೋನ ನೋಡ್ಕೊತ ಹೋಗ್ರಿ. ಹಂಗೆ ನಾನು ಹೋದ ವಿಡಿಯೋದಾಗೆಲ್ಲ ಭಾಳ ಚಂದ ರೆಸ್ಪಾನ್ಸ್ ಬಂದೈತ್ರಿ. ಹಿಂಗೆ ಮುಂದೆ ಯೂಸ್ಫುಲ್ ಯೂಸ್ಫುಲ್ ವಿಡಿಯೋ ಹಾಕ್ಕೋಬೇಕು ಹಾಕ್ಬೇಕು ನಿಮ್ಗಂತ ನಂಗೆ ಭಾಳ ಖುಷಿ ಆಗತೈತೆ ನೋಡ್ರಿ. ಅದಕ್ಕೆ ನಿಮ್ಗೆ ಕಟಿಂಗ್ ವಿಡಿಯೋ ಹಾಕೇನ್ರಿ ಇವಾಗ. ಈಗ ನೋಡ್ರಿ ನಾನು ಕರೆಕ್ಟ್ ಅದು ಹೆಂಗೈತೆ ಆ್ಯಸ್ it is mark ಮಾಡಿಟ್ಕೊಂಡ್ರಿ. ಈಗ ಮಾರ್ಕ್ ಮಾಡ್ಕೊಂಡ್ಮ್ಯಾಗ ನಾನು ಫ್ರಂಟ್ ನೆಕ್ಕಿಂದು ಮಾರ್ಕ್ ಮಾಡ್ಕೊಳತ್ತೇನೆ ನೋಡ್ರಿ. ಫ್ರಂಟ್ ನೆಕ್ಕಿಂದ ಆರೂವರೆ ಐತ್ರಿ. ಆರೂವರೆ ಮತ್ತು ವಿಡ್ತಿಗೆ ಎರಡು ಮುಕ್ಕಾಲು ಇಂಚ್ ತೊಗೊಂಡೇನಿ ರೀ. ಮ್ಯಾಗ ನೆಕ್ಕಿನ ಕಡೆ ಎರಡೂವರೆ ಐತ್ರಿ, ವಿಡ್ತಿಗೆ ಇಲ್ಲಿ ಎರಡು ಮುಕ್ಕಾಲು ಇಂಚ್ ತೊಗೊಂಡು ಈಗ ನಾನು ಇದನ್ನು ಫ್ರಂಟ್ ಪಾರ್ಟಿನ ಶೇಪ್ ಹಾಕೋತೇನೆ. ಫ್ರಂಟ್ ಪಾರ್ಟಿನ ಶೇಪ್ ಹಾಕಾಕು ನಾನು ಕರ್ವ್ ಸ್ಕೇಲ್ ಯೂಸ್ ಮಾಡತ್ತೇನೆ ರೀ. ಬಿಗಿನರ್ಸಿಗೆ ಯೂಸ್ಫುಲ್ ಆಗಲಿ ಅಂಥೇಳಿ ಕರ್ವ್ ಸ್ಕೇಲ್ ಯೂಸ್ ಮಾಡ್ಕೊಂಡು ಹೆಂಗೆ ಮಾರ್ಕೊ ಹಾಕ್ಕೊಳ್ಳೋದು ಅಂತ ನಿಮಗೆ ತೋರ್ಸಾತೇನೆ ರೀ. ನಾವು ಹಂಗೆ ಕೈಲೇನ ಹಾಕ್ತೇವೆ ರೀ. ನೋಡಿರಿ ಈಗ ಇದನ್ನು ಮಾರ್ಕ್ ಹಾಕ್ಕೊಂಡೇರಿ. ಇದಾದಮೇಲೆ ನೆಕ್ಸ್ಟ್ ನಾವು ಫ್ರಂಟ್ ಪಾರ್ಟಿಗೆ ಏನು ನೋಡ್ಕೋಬೇಕಂದ್ರೆ ಬಗಲ್ ಶೇಪ್ ರೀ. ಬಗಲ್ ಶೇಪ್ ಅದು ಈಗ ನಾವು ಬ್ಯಾಕ್ ನೆಕ್ಕಿಂದ ಹೆಂಗೈತೆ ಹಂಗೆ ಮಾರ್ಕ್ ಮಾಡ್ಕೊಂಡೇವ್ರಿ ಆ್ಯಸ್ it is. ಈಗ ನಾವು ಫ್ರಂಟ್ ನೆಕ್ಕಿಂದ ಹೆಂಗೆ ಮಾರ್ಕ್ ಮಾಡ್ಕೋಬೇಕಂದ್ರೆ ಅರ್ಧ ಇಂಚ್ ಒಳಗೆ ತೊಗೋಬೇಕು ನೋಡ್ರಿ. ಅದು ಅರ್ಧ ಇಂಚ್ ಒಳಗೆ ತೊಗೊಂಡ್ಬಿಟ್ಟು ಚಂದಿಗೆ ಕರ್ವ್ ಸ್ಕೇಲ್ ಶೇಪ್ ತೊಗೋಬೇಕ್ರಿ. ಅದನ್ನು ಫ್ರಂಟ್ ಪಾರ್ಟಿಂದ ಶೇಪ್ ನಾವು ತೊಗೋಬೇಕು. ಇದನ್ನು ಈ ಥರ ಜಸ್ಟ್ ಅರ್ಧ ಇಂಚ್ ಅಷ್ಟೇ ಡಿಫ್ರೆನ್ಸ್ ಇರ್ಬೇಕು ರೀ. ಒಂದು ಇಂಚ್ ತೊಗೊಂಡೆ ಒಂದೂವರೆ ಇಂಚ್ ಡಿಫ್ರೆನ್ಸ್ ತೊಗೊಂಡೆ ಮಾಡ್ಲಿಕ್ಕೆ ಹೋಗ್ಬಾರ್ದು ರೀ. ಬ್ಲೌಸ್ ಪೂರ್ತಿ ಹದ್ಗೆಟ್ಟು ಬಿಡ್ತೈತೆ ರೀ. ಬ್ಲೌಸು ಹದ್ಗೆಟ್ಟಂದ್ರೆ ಹಾಕ್ಕೊಳಕ್ಕ ಮನಸ್ಸು ಬರಲ್ಲ ನೋಡ್ರಿ. ಹಿಂಗೆ ನಾವು ಕಟ್ ಮಾಡೋವಾಗ ನೀಟ್ನೆಸ್ ತೊಗೋಬೇಕ್ರಿ. ನಮ್ಮ ಕಟ್ಟಿಂಗ್ ಅನ್ನೋದು ಪರ್ಫೆಕ್ಟ್ ಆಗಿದ್ರೆ ನಮ್ದು ಸ್ಟಿಚಿಂಗ್ನು ಪರ್ಫೆಕ್ಟ್ ಆಗಿರ್ತೈತೆ ರೀ. ನಮ್ಮ ಸ್ಟಿಚಿಂಗ್ ಪರ್ಫೆಕ್ಟ್ ಆಗಿದ್ರೆ ನಾವು ಹಾಕ್ಕೊಳ್ಳೋಂಥ ಬ್ಲೌಸು ಫಿಟ್ಟಿಂಗ್ನು ಪರ್ಫೆಕ್ಟ್ ಆಗಿರ್ತೈತಿ, ನಮ್ಮ ಬ್ಲೌಸ್ನು ಪರ್ಫೆಕ್ಟ್ ಆಗಿರ್ತೈತಿ. ಅದಕ್ಕೆ ನಾನು ನಿಮ್ಗೆ ಹೇಳಾತಿದ್ರಿ ಕಟ್ಟಿಂಗ್ನ ಮೊದ್ಲು ನೀಟಾಗಿ ಮಾಡ್ಕೋಬೇಕಂತ. ಈಗ ನೋಡ್ರಿ ನಾನು ಮೊದ್ಲು ಈ ಥರನ ಅಳತಿ ಬ್ಲೌಸ್ ತೊಗೊಂಡೇನ್ರಿ. ತೊಗೊಂಡಿದ್ದು ಫ್ರಂಟ್ ಪಾರ್ಟ್ ಎಷ್ಟೈತಿ ಅಂತ ಹೇಳಂದು ಚಂದಾಗೆ ನೋಡ್ಕೋಬೇಕು ನೋಡ್ರಿ. ಆ ಮಾರ್ಜಿನ್ ಹತ್ರ ಹಿಡಿದು ಈ ತಕ್ಸ್ ಪಾಯಿಂಟ್ ತನಕ ಹಿಂಗೆ ಮಾರ್ಕ್ ಹಾಕೊಂಡೇನ್ರಿ. ನಂದು ಎಕ್ಸ್ಪೆಷಲಿ ಇದು ತ ಇದು ಫಿಫ್ಟೀನ್ ಇಂಚ್ ಪೂರ್ತಿ ನಾವು ಬ್ಯಾಕ್ ನೆಕ್ಕಿಂದ ಇಟ್ಕೊಂಡೇವು ಅಂದ್ರೆ ತರ್ಟೀನ್ ಆ್ಯಂಡ್ ಹಾಫ್ ಇರ್ಬೋದು ನೋಡ್ರಿ. ಕರೆಕ್ಟ್ ತರ್ಟೀನ್ ಆ್ಯಂಡ್ ಹಾಫ್ ಐತ್ರಿ, ಹದಿಮೂರುವರೆ. ಯಾಕಂದ್ರೆ ಒಂದೂವರೆ ಇಂಚ್ ಅಷ್ಟೇ ಮೈನಸ್ ಮಾಡ್ಬೇಕ್ರಿ ಬ್ಯಾಕ್ ನೆಕ್ಕಿಗೆ. ಬ್ಯಾಕ್ ನೆಕ್ ನಾವೇನು ಕಟ್ ಮಾಡ್ಕೊಂಡಿರ್ತೇವಲ್ರಿ ಅದಕ್ಕಿಂತ ಒಂದೂವರೆ ಇಂಚ್ ಮೈನಸ್ ಮಾಡ್ಕೊಂಡು ಒಂದು ಗೆರೆ ಹಾಕ್ಕೊಂಡ್ರೆ ಅದ್ರೊಳಗೆ ನಾವು ಫ್ರಂಟ್ ಪಾರ್ಟ್ ತಕ್ಕೋಬೇಕು ನೋಡ್ರಿ. ಹದಿಮೂರುವರೆ ಕರೆಕ್ಟ್ ಐತ್ರಿ. ಈಗ ನಾವು ಬ್ಯಾ ಫ್ರಂಟ್ ಪಾರ್ಟಿಂದು ಫ್ರಂಟ್ ನೆಕ್ ಹಾಕ್ಕೊಂಡಿವ್ರಿ, ಬಗಲ್ ಶೇಪ್ ಹಾಕ್ಕೊಂಡಿವ್ರಿ. ಬಗಲ್ ಶೇಪ್ ಆದಮೇಲೆ ಕೆಳಗಡೆ ನಾವು ಕ್ರಾಸ್ ಪಟ್ಟಿ ಹಚ್ಚೋ ಕಡೆ ಶೇಪ್ ಕೊಡ್ಬೇಕು ನೋಡ್ರಿ. ಮ್ಯಾಗ ಇಲ್ಲಿ ಒಂದೂವರೆ ಇಂಚಿಗೆ, ಸೈಡ್ ಇಲ್ಲಿ ಮೂರುವರೆ ಇಂಚಿಗೆ ನಾನು ಒಂದು ಮಾರ್ಕ್ ಹಾಕ್ಕೊಂಡ್ಬಿಟ್ಟು ಹಿಂಗೆ ಕರ್ವ್ ಸ್ಕೇಲಿಲ್ಲ ಈ ಥರ ಶೇಪ್ ತೊಗೊಂಡೆ ನೋಡ್ರಿ. ಫ್ರಂಟ್ ಪಾರ್ಟಿನ ಶೇಪ್ ರೀ ಇದು. ಕೆಳಗಡೆ ಕ್ರಾಸ್ ಪಟ್ಟಿ ಹಚ್ತೇವಲ್ರಿ, ಆ ಸೈಡಿನ ಶೇಪ್ ನೋಡ್ರಿ. ಈಗ ನೋಡ್ರಿ ಈ ಥರ ಶೇಪ್ ತೊಗೊಂಡ್ವಿ. ಇದು ಫ್ರಂಟ್ ಪಾರ್ಟ್ ಆಲ್ಮೋಸ್ಟ್ ರೆಡಿ ಆಗಕ್ಕೆ ಬಂತ್ರಿ. ಈಗ ನೋಡ್ರಿ ಇಲ್ಲಿ ನಾವು ಉಕ್ಸು ಮನಿ ಕಾಜಾ ಪಟ್ಟಿ ಹಚ್ತೇವಲ್ರಿ, ಅಲ್ಲಿ ಅದ್ರ ಅರ್ಧ ಒಂದು ಮಾರ್ಕ್ ಮಾಡ್ಕೋಬೇಕ್ರಿ. ಇದು ಟಕ್ಸ್ ಪಾಯಿಂಟಿನ ಮಾರ್ಕ್ ನೋಡ್ರಿ. ಈ ಪಾಯಿಂಟ್ ಆದಮೇಲೆ ಇಲ್ಲಿ ನಾವು ಏನು ಮೂರು ಇಂಚಿಗೆ ಒಂದು ಕರ್ವು ಹಾಕ್ಕೊಂಡಿದ್ವಲ್ರಿ ಶೇಪು, ಅಲ್ಲಿ ಒಂದು ಇಂಚು ಒಂದು ಇಂಚು ಎರಡು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಮಿಡಲ ಎರಡೂವರೆ ಇಂಚಿಗೆ ಮ್ಯಾಕ್ ತೊಗೊಂಡು ಈ ಥರ ಶೇಪ್ ಕೊಡ್ಬೇಕು. ಇದು ಫಸ್ಟ್ ಟಕ್ಸಿನ ಶೇಪ್ ರೀ, ಇದು ಫಸ್ಟ್ ಮೇನ್ ಟಕ್ಸ್ ಅದ ನೋಡ್ರಿ. ಅಲ್ಲಿಂತ್ರ ಇಲ್ಲಿ ಎರಡು ಇಂಚಿಗೆ ತೊಗೊಂಡು ಇಲ್ಲೇನು ಅರ್ಧಕ್ಕೆ ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಉಕ್ಸ್ ಪಟ್ಟಿ ಹಚ್ಚಲ್ಲಿ, ಅಲ್ಲಿ ನಾವು ಎರಡನೇ ಟಕ್ಸಿನ ಮಾರ್ಕ್ ಹಾಕೋಬೇಕ್ರಿ. ಇವೆಲ್ಲ ಮಾರ್ಕ್ ನಾವು ಕಟ್ ಮಾಡೋ ಮುಂದೆ ಹಾಕ್ಕೊಂಡ್ರೆ ನಮಗೆ ಹೊಲ್ಯಾಕ ಭಾಳ ಈಸಿ ಆಗ್ತೈತ್ರಿ. ಆಮೇಲೆ ನಾ ಹೇಳಿದ್ನಲ್ರಿ ನಿಮಗೆ ಒಂದು ತಾಸ್ದಾಗ ಒಂದು ಬ್ಲೌಸ್ ಹೊಲಿಬೋದು ಅಂತೇಳಿ, ಆ ಟಿಪ್ಸ್ನ ಈ ಥರ ಮಾಡ್ಕೊಂಡ್ರೆ ಪಾಲಿಸ್ಬೋದು ನೋಡ್ರಿ. ಆ ವಿಡಿಯೋನು ಭಾಳ ಚಂದ ವೈರಲ್ ಆಗತೈತಿ. ಯಾರ್ಯಾರೆಲ್ಲ ನೋಡಿಲ್ಲ ನನ್ನ ಸ್ಟಿಚಿಂಗ್ ವಿಡಿಯೋ ನೋಡ್ಕೊಂಬಂದ್ಬಿಡ್ರಿ. ದಿನಕ್ಕೆ ಏಳರಿಂದ ಎಂಟು ಬ್ಲೌಸ್ ಹೆಂಗೆ ಹೊಲಿಯೋದಂತ ಬಿಟ್ಟೇನಿ, ಅದ್ರೊಳಗೆ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಅದಾವು, ನೋಡ್ಕೊಂಬಂದ್ಬಿಡ್ರಿ. ಇವಾಗ ಮೂರನೇ ಟಕ್ಸ್ ಹಾಕಿದ್ದೆ ರೀ ನಾನು. ಅಲ್ಲಿಂತ್ರ ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಇದನ್ನು ಮೂರನೇ ಟಕ್ಸು ಮಾರ್ಕ್ ಹಾಕ್ಕೊಂಡ್ರಿ. ಇಲ್ಲಿಂತ್ರ ಮತ್ತೆ ಎರಡು ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಇಲ್ಲಿ ಬಗಲ್ ಕಡೆ ನಾಲ್ಕನೇ ಟಕ್ಸಿದ್ದು ಮಾರ್ಕ್ ಹಾಕಿದ್ರಿ. ಈ ಟಕ್ಸ್ನ ಹೆಂಗೆ ಮಾರ್ಕ್ ಹಾಕೊಳ್ಳೋದಂತ ಇಲ್ಲಿ ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ನಾ ಅದಕ್ಕೂ ಒಂದು ಸಪ್ರೇಟ್ ವಿಡಿಯೋ ಬಿಟ್ಟೇನ್ರಿ, ಹೋಗಿ ನೋಡ್ಕೊಂಬಂದ್ಬಿಡ್ರಿ. ನಾವು ಫ್ರಂಟ್ ನೆಕ್ಕಿಂದು ಟಕ್ಸ್ ಪಾಯಿಂಟ್ ಹೆಂಗೆ ಹಾಕೊಳ್ಳೋದು, ಹಂಗೆ ಸ್ಟಿಚಿಂಗ್ ಹೆಂಗೆ ಹಾಕೊಳ್ಳೋದಂತ ವಿಡಿಯೋ ಬಿಟ್ಟೇನಿ. ನನ್ನ ವಿಡಿಯೋದಾಗ ನೀವು ಸರ್ಚ್ ಮಾಡಿಬಿಟ್ಟು ನೋಡ್ರಿ. ಈಗ ನೋಡ್ರಿ, ಈಗ ನಾನು ಟಕ್ಸ್ ಹಿಡಿತೇನಲ್ರಿ, ಅಲ್ಲಿ ಕರೆಕ್ಟ್ ಆಗೋದಿಲ್ಲ, ಇಲ್ಲಿ ಒಂದು ಸ್ವಲ್ಪ ಕಮ್ಮಿ ಬರ್ತೈತೆ ಬಟ್ಟೆ ಅಂತ ಆ ಕಡೆ ನಾನು ಫ್ರಂಟ್ ಪಾರ್ಟಿಗೆ ಅರ್ಧ ಇಂಚ್ ಹೆಚ್ಚಿಗೆ ತೊಗೊಂಡು ಈ ಥರ ಕ್ರಾಸ್ ಮ್ಯಾಗ ಒಂದು ಗೆರೆ ಹಾಕ್ಕೊಂಡೇನ್ರಿ. ಅದು ಫ್ರಂಟ್ ಪಾರ್ಟಿಗೆ ಬರ್ತೈತ್ರಿ. ಆ ಥರ ಅರ್ಧ ಇಂಚ್ ತೊಗೊಂಡ್ಬಿಟ್ಟು ನಾವು ಕ್ರಾಸ್ ಮ್ಯಾಗ ಗೆರೆ ಹಾಕೋಬೇಕ್ರಿ. ಅದಾದಮೇಲೆ ನಾವು ಟಕ್ಸ್ ಪಾಯಿಂಟಿಗೆ ಈ ಥರ ಚಂದಾಗೆ ರೌಂಡಾಗೆ ಶೇಪ್ ತೊಗೋಬೇಕ್ರಿ. ಅಂದ್ರೆ ಫ್ರಂಟ್ ಪಾರ್ಟಿಂದ ಏನು ಇರ್ತೈತಲ್ರಿ, ಅದು ಫ್ರಂಟ್ ಪಾರ್ಟಿಂದ ಬ್ಲೌಸ್ ಕಟ್ಟಿಂಗ್ ಮಾಡಿರ್ತೇವಲ್ಲ, ಅದು ಸಾರಿ ಬ್ಲೌಸ್ ಫ್ರಂಟ್ ಪಾರ್ಟಿಂದು ಬ್ಯಾಕ್ ನೆಕ್ ಇಟ್ಬಿಟ್ಟು ನಾವೇನು ಕಟ್ ಮಾಡಿರ್ತೇವಲ್ಲ ತರ್ಟಿ ಸಿಕ್ಸ್ ಸೈಜಿಂದು, ಅದು ಕರೆಕ್ಟ್ ಮೆಜರ್ಮೆಂಟ್ ಬರ್ತೈತೆ ನೋಡ್ರಿ. ಈ ಥರ ನಾವು ಫ್ರಂಟ್ ಪಾರ್ಟಿಂದು ಮಾರ್ಕ್ ಮಾಡ್ಕೊಂಬಿಟ್ಟು ಇದನ್ನು ನೀಟಾಗಿ ಕಟ್ ಮಾಡ್ಕೋಬೇಕ್ರಿ. ಹೆಂಗಿದ್ರು ಟಕ್ಸ್ ಪಾಯಿಂಟು ಎಲ್ಲನೂ ಮಾರ್ಕ್ ಮಾಡ್ಕೊಂಬಿಟ್ಟೇವ್ರಿ. ಇನ್ನೇನೈತ್ರಿ ಕಟ್ ಮಾಡ್ಕೊಂಬಿಡೋದ್ರಿ. ಇದಾದ್ಮೇಲೆ ಕ್ರಾಸ್ ಪಟ್ಟಿ ಹೆಂಗೆ ಕಟ್ ಮಾಡೋದು ಅಂಥೇಳಿ ನಾನು ನಿಮಗೆ ತೋರಿಸ್ತೇನೆ ರೀ. ನೀವು ನೋಡ್ಕೊತ ಹೋಗ್ರಿ. ಈ ವಿಡಿಯೋನ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಸ್ಕಿಪ್ ಮಾಡಿದ್ರೆ ನಿಮ್ಗೆ ಗೊತ್ತಾಗೋದಿಲ್ಲ ರೀ. ಇನ್ನು ಮುಂದೆ ಸ್ಲೀವ್ಸ್ ಕಟ್ಟಿಂಗ್ ಐತ್ರಿ, ಕ್ರಾಸ್ ಪಟ್ಟಿ ಕಟ್ ಮಾಡೋದು ಹೇಳ್ಕೊಡೋದೈತ್ರಿ, ಇನ್ನೂ ಯೂಸ್ಫುಲ್ ಟಿಪ್ಸ್ ಅದಾವ್ರಿ. ಭಾಳ ಭಾಳ ಇಂಪಾರ್ಟೆಂಟ್ ಟಿಪ್ಸ್ಗಳನ್ನ ನಾನು ಲಾಸ್ಟಾಗಿ ಹೇಳ್ತೇನೆ ರೀ. ಲಾಸ್ಟ್ ತನಕ ನನ್ನ ವಿಡಿಯೋ ಯಾರು ನೋಡ್ತಾರೆ ಅವ್ರಿಗೆ ಗೊತ್ತಿರ್ತೈತ್ರಿ ನಾ ಟಿಪ್ಸ್ ಹೇಳೋದು. ಈಗ ನೋಡ್ರಿ, ನಾನು ಫ್ರಂಟ್ ಪಾರ್ಟಿಂದು ಕಟ್ ಮಾಡಿದ್ದೆ ರೀ. ಆಮೇಲೆ ಜಸ್ಟ್ ಹಂಗೆ ಒಂದು ಗೆರೆ ಹಾಕಿರ್ತೇನಲ್ರಿ, ಅದನ್ನೂ ಕಟ್ ಮಾಡತ್ತೀನಿ ರೀ. ಬಟ್ಟಿ ಏನರ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ತೈತೆ ಅಂತ ಒಂದು ಗೆರೆ ಹಾಕೊಂಡಿರ್ತೇನೆ ರೀ ನಾ. ಈಗ ಎಲ್ಲೆಲ್ಲಿ ಟಕ್ಸ್ ಹಿಡಿಯೋದಿರ್ತೈತಲ್ರಿ ಅಲ್ಲಲ್ಲಿ ಒಂದು ಕಚ್ ಹಾಕೋಬೇಕ್ರಿ. ನೀಟಾಗಿ ಕಚ್ ಹಾಕೊಂಡ್ಬಿಟ್ರೆ ಎರಡೂ ಕಡೆ ಒಂದೇ ಸಮ ಕಚ್ ಬರ್ತೈತೆ ನೋಡ್ರಿ ಎರಡು ಪಾರ್ಟಿಂದು. ಈ ಥರ ಕಚ್ ಹಾಕೊಂಡ್ಬಿಟ್ಟು ನಾವು ಇದನ್ನು ಕಚ್ ಹಾಕೊಳ್ಳೋದೇನು ಬ್ಯಾಡ್ರಿ, ಫ್ರಂಟ್ ಪಾರ್ಟಿನ ಕಟ್ಟ ಮಾಡ್ಕೋಬೇಕ್ರಿ. ಇದು ಫ್ರಂಟ್ ಪಾರ್ಟಿನ ನೆಕ್ ಏನು ಇರ್ತೈತಲ್ರಿ ಕಟ್ ಮಾಡ್ಕೊಳ್ಳೋದು. ಬ್ಯಾಕ್ ಪಾರ್ಟಿನ ಕಟ್ ಮಾಡ್ಕೊಂಡಿಲ್ಲ. ಬ್ಯಾಕ್ ಪಾರ್ಟಿನ ನಾನು ನೆಕ್ ಯಾಕೆ ಕಟ್ ಮಾಡ್ಕೊಂಡಿಲ್ಲ ಅದಕ್ಕೆಲ್ಲ ಭಾಳ ಸಲ ಭಾಳ ವಿಡಿಯೋದಾಗ ಹೇಳೇ ಬಿಟ್ಟೇನ್ರಿ. ಹೋದ ಸಲ ವಿಡಿಯೋದಾಗ ಹೇಳೇನಿ, ನೀವು ಯಾರ್ಯಾರೆಲ್ಲ ನೋಡಿಲ್ಲ ನೋಡ್ಕೊಂಬಂದ್ಬಿಡ್ರಿ ಆ ವಿಡಿಯೋಸ್ಗಳನ್ನ ನೋಡ್ರಿ. ಈಗ ಈ ಥರ ಫ್ರಂಟ್ ಪಾರ್ಟಿನ ಕಟ್ ಮಾಡ್ಕೊಂಡೆ. ಈಗ ಇಲ್ಲೇನೈತಲ್ರಿ ಅರ್ಧ ಇಂಚ್ನ ಎದಕ್ಕೆ ಬಿಟ್ಟಿದ್ದೆ, ಅರ್ಧ ಇಂಚಿಲ್ಲಿ ಉಕ್ಸ್ ಪಟ್ಟಿ ಕಾಜಾ ಪಟ್ಟಿ ಏನು ನಾವು ಹೊಲಿಗೆ ಹಾಕ್ತೇವಲ್ರಿ, ಅದಕ್ಕೆ ಇಲ್ಲಿ ಅರ್ಧ ಇಂಚು ಗೆರೆ ಹಾಕ್ಕೊಂಡು ಬಿಟ್ಟಿರ್ತೇನೆ ರೀ. ಯಾಕಂದ್ರೆ ಇನ್ನೊಂದು ನಿಮ್ಗೆ ಟಿಪ್ಸ್ ಹೇಳ್ತೇನೆ ರೀ. ಇಲ್ಲಿ ನಾನು ಇದ್ರೊಳಗೆ ಮತ್ತೆ ಅರ್ಧ ಇಂಚಿಂದ್ರ ಇಲ್ಲಿ ನಾವು ಒಂದು ಗೆರೆ ಹಾಕ್ಕೋಬೇಕ್ರಿ. ಗೆರೆ ಹಾಕ್ಕೊಂಡು ಇಲ್ಲಿ ನಾವು ಒಂದು ಕಟ್ ಮಾಡ್ಕೋಬೇಕ್ರಿ. ಸ್ವಲ್ಪ ಕ್ರಾಸ್ ಮ್ಯಾಗ ಕಟ್ ಮಾಡ್ಕೋಬೇಕು. ಇದನ್ನೇ ಅದಕ್ಕೆ ಕಟ್ ಮಾಡ್ಕೋಬೇಕು ಕ್ರಾಸ್ ಮ್ಯಾಗ ಅಂದ್ರೆ, ಈಗ ನಾವು ಹೆಂಗಿದ್ರು ಈ ಬ್ಲೌಸಿಗೆ ಟ್ಯಾಗ್ ಹಾಕೋದಿಲ್ಲ ರೀ, ಕಸಿ ಹಾಕೋದಿಲ್ಲ. ಅದಕ್ಕೆ ಈ ಥರ ನಾವು ಉಕ್ಸು ಉಕ್ಸಿನ ಮನೆ ಮಾಡೋಲ್ ಸ್ವಲ್ಪ ಕಟ್ ಮಾಡ್ಕೊಂಡ್ರೆ ಇಲ್ಲಿ ಶೋಲ್ಡ್ರ್ ಏನಲ್ರಿ ಡ್ರಾಪ್ ಆಗೋದಿಲ್ಲ. ಅದಕ್ಕೆ ಅಲ್ಲಿ ಒಂದು ಸ್ವಲ್ಪ ಕಟ್ ಮಾಡ್ಕೋತೇವ್ರಿ. ಅದಕ್ಕೆ ಹೇಳತ್ತಿದ್ರಿ ನಿಮ್ಗೆ ಸ್ಕಿಪ್ ಮಾಡ್ದೆ ನೋಡ್ರಿ, ಸ್ಕಿಪ್ ಮಾಡಿ ನೋಡಿದ್ರೆ ಸ್ಕಿಪ್ ಮಾಡ್ದೆ ನೋಡಿದ್ರೆ ನನ್ನ ಟಿಪ್ಸ್ಗಳು ನಿಮ್ಗೆ ಗೊತ್ತಾಗ್ತಾವ ಅಂಥೇಳಿ. Front part back part cut ಮಾಡಿದೆ ರೀ. ಈಗ ಈಗ ಕ್ರಾಸ್ ಪಟ್ಟಿ ಹೆಂಗೆ ಕಟ್ ಮಾಡೋದು ಅಂಥೇಳಿ ತೋರಿಸ್ತೇನೆ ರೀ. ಈಗ ನೋಡ್ರಿ ಇದ್ರ ಭಾಳ ಚೂಪ್ ಐತ್ರಿ ಇದು. ಇದನ್ನ ಒಂದು ಲೆವೆಲ್ಲೇ ನಾವು ಒಂದು ಮಾರ್ಕ್ ಹಾಕೋಬೇಕ್ರಿ. ಭಾಳಷ್ಟು ಚೂಪುನೂ ಇರಬಾರ್ದು ರೀ ಕ್ರಾಸ್ ಪಟ್ಟಿದದು. ಈ ಥರ ನಾವು ಒಂದು ಲೆವೆಲ್ಲೇ ಮಾರ್ಕ್ ಹಾಕ್ಕೊಂಡು ಈ ಮಾರ್ಕಿಂತ್ರ ನಾಲ್ಕು ಇಂಚಿಗೆ ಒಂದು ಟಿಕ್ ಹಾಕೋಬೇಕ್ರಿ. ಇಲ್ಲಿ ಕೆಳಗಡೆ ಇಂತ್ರ ಮೂರು ಇಂಚಿಗೆ ಒಂದು ಟಿಕ್ ಹಾಕೋಬೇಕು. ಇದು ಕರೆಕ್ಟ್ ಬರ್ತೈತೆ ನೋಡ್ರಿ. ನಾಲ್ಕು ಇಂಚಿ ಕಡೆ ಕೆಳಗಡೆ ಮೂರು ಇಂಚು. ಇವಾಗ ಒಂದು ಸ್ಟ್ರೇಟ್ ಲೈನ್ ಹಾಕ್ಕೊಂಡ್ಬಿಟ್ಟು ಕ್ರಾಸ್ ಪಟ್ಟಿ ತಕ್ಕೊಳ್ಳೋದು ನೋಡ್ರಿ. ಇದನ್ನು ಸ್ಟ್ರೇಟ್ ಲೈನ್ ಹಾಕ್ಕೊಂಡ್ರೆ ಮುಗೀತ್ರಿ. ಇದು ಕ್ರಾಸ್ ಪಟ್ಟಿದ ಇಷ್ಟ. ಮೇಲ್ಗಡೆ ನಾಲ್ಕು ಇಂಚು, ಈ ಕಡೆ ಒಂದು ಸ್ವಲ್ಪ ಮುಂದೆ ಬರೋತ್ಲೆ ಅದು ಕ್ರಾಸ್ ಮೇಲೆ ಬರೋ ಅಲ್ಲಿ ನಾಲ್ಕು ಇಂಚ್ ಬರ್ತೈತ್ರಿ. ಇಲ್ಲೆಲ್ಲ ಕಾಮನ್ ಆಗಿ ಮೂರು ಇಂಚ್ ರೀ. ಇದು ಕ್ರಾಸ್ ಪಟ್ಟಿದ್ರಿ ನಮ್ಮದು. ಆಮೇಲೆ ಇದೇನು ನಾವು ಏನು ಗ್ಲ ಕಟ್ ಮಾಡಿರ್ತೇನಲ್ರಿ ಲೈನಿಂಗು, ಲೈನಿಂಗ್ ಬ್ಲೌಸಿನ ಮೇನ್ ಫ್ಯಾಬ್ರಿಕ್ ಕಟ್ ಮಾಡ್ತೀನಿ. ಸ್ಟಿಚಿಂಗ್ ಮಾಡೋದು ಹೆಂಗಕ್ಕ ಅಂತ ನೀವು ಕೇಳ್ಬೋದು. ಅದ್ರದ್ದು ನೀವು ಕಮೆಂಟ್ ಹಾಕೋಕ್ಕಿಂತ ಮುಂಚೆ ಸ್ಟಿಚ್ ಸ್ಟಿಚಿಂಗ್ದು ವಿಡಿಯೋ ಮೊದ್ಲು ಹಾಕ್ಬಿಟ್ಟೇನ್ರಿ ನಾನು. ದಿನಕ್ಕೆ ಏಳರಿಂದ ಎಂಟು ಬ್ಲೌಸ್ ಹೆಂಗೆ ಹೊಲಿಯೋದು, ಆಮೇಲೆ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಯೂಸ್ ಮಾಡ್ಕೊಂಡು ಹೆಂಗೆ ಹೊಲಿಯೋದು ಬ್ಲೌಸ್ಗಳನ್ನ, ಒಂದೇ ತಾಸ್ದಾಗ ಒಂದು ಬ್ಲೌಸ್ ಲೈನಿಂಗ್ ಬ್ಲೌಸ್ ಹೆಂಗೆ ಹೊಲಿಯೋದು ಅಂತೇಳಿ ವಿಡಿಯೋ ಹಾಕೇನ್ರಿ. ಯಾರ್ಯಾರೆಲ್ಲ ನೋಡಿಲ್ಲ, ಈ ವಿಡಿಯೋ ನೋಡಿದವರು ಗೊತ್ತಿಲ್ದವರು ಹೋಗಿ ನೋಡಿ ಬಂದುಬಿಡ್ರಿ. ಹಂಗೆ ಈ ವಿಡಿಯೋ ಫಸ್ಟ್ ನೋಡೋರಿಗೆ ಗೊತ್ತಿರೋದಿಲ್ಲ ರೀ. ನಾನು ಬಂದುಬಿಟ್ಟು ಲೇಡೀಸ್ ಟೇಲರ್ ಅದೇನ್ರಿ, ಆರಿ ವರ್ಕು ಮಷಿನ್ ವರ್ಕಿಗೆ ಸಂಬಂಧಪಟ್ಟಂಥ ಎಲ್ಲ ಯೂಸ್ಫುಲ್ ವಿಡಿಯೋಸ್ಗಳನ್ನ ಹಾಕ್ತಿರ್ತೀನಿ. ಅದಕ್ಕೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಷನ್ ನಿಮಗೆ ಬರ್ತೈತೆ ರೀ ನಾ ವಿಡಿಯೋ ಬಿಟ್ಟಿದ್ದು. ಈಗ ನೋಡಿರಿ ಸ್ಲೀವ್ಸ್ ಕಟ್ಟಿಂಗ್ ಮಾಡೋದು ತೋರ್ಸಾತೀನಿ. ಸ್ಲೀವ್ಸ್ ಕಟ್ಟಿಂಗಿಗೆ ಒಂದು ವಿಡಿಯೋ ಆಗಲೇ ಹಾಕೇ ಬಿಟ್ಟೇನ್ರಿ ನಿಮಗೆ. ಈಗ ಸ್ಲೀವ್ಸ್ ಕಟ್ಟಿಂಗಿಗೆ ನೋಡಿರಿ ಫೋರ್ ಫೋಲ್ಡಿಂದು ಬಟ್ಟೆ ತೊಗೋಬೇಕ್ರಿ. ಇದನ್ನು ಡಬಲ್ ಫೋಲ್ಡು ಮತ್ತು ಅದ್ರದ್ದು ಇನ್ನೊಂದು ಫೋಲ್ಡ್ ಮಾಡ್ಬೇಕ್ರಿ. ಫೋರ್ ಫೋಲ್ಡ್ ಮಾಡಿಕೊಂಡು ಫೋಲ್ಡ್ ಇದ್ದಿದ್ದ ಸೈಡು ನಮ್ಮ ಕಡೆ ಇಟ್ಕೊಂಡು ಅದ್ರದ್ದು ಸ್ಲೀವ್ಸಿಂದು ಫುಲ್ ಲೆಂತ್ ಬಂದುಬಿಟ್ಟು ಒಂಬತ್ತು ಐತ್ರಿ. ಅದಕ್ಕೆ ನಾನು ಹತ್ತು ಇಟ್ಕೊಂಡೇನಿ ರೀ, ಒಂದು ಇಂಚ್ ಎಕ್ಸ್ಟ್ರಾ. ಯಾಕಂದ್ರೆ ಇದು ಲೈನಿಂಗ್ ಬಟ್ಟೆ ಅಲ್ರಿ, ಒಂದು ಇಂಚ್ ಎಕ್ಸ್ಟ್ರಾ ಇಟ್ಕೊಂಡು ಫುಲ್ ಲೆಂತ್ ಹತ್ತು ಇಟ್ಕೊಂಡು ಮೂರುವರೆ ಇಂಚಿಗೆ ನಾವು ಒಂದು ಮಾರ್ಕ್ ಮಾಡ್ಕೊಂಡೇನಿ. ಮೂರುವರೆ ಇಂಚಿ ಎದಕ್ಕೆ ಮಾರ್ಕ್ ಮಾಡ್ಕೊಂಡೇನಿ ಅಂದ್ರೆ ನಾವು ಸ್ಲೀವ್ಸಿಂದು ಶೇಪ್ ತಗೊಳಕ ಮೂರುವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡೇನ್ರಿ. ಈಗ ಇದ್ರದ್ದು ಸ್ಲೀವ್ಸಿಂದು ಫಿಟ್ಟಿಂಗ್, ಸ್ಲೀವ್ಸ್ ಫಿಟ್ಟಿಂಗು ಹನ್ನೊಂದು ಐತ್ರಿ, ಅದ್ರ ಅರ್ಧ ಐದೂವರೆ ರೀ, ಎರಡು ಇಂಚು ಮಾರ್ಜಿನ್ ಬಿಟ್ಟೇನ್ರಿ. ಹಂಗೆ ಇಲ್ಲೇನು ನಾನು ಮಾರ್ಕ್ ಮಾಡ್ಕೊಂಡೇನಲ್ರಿ ಮೂರುವರೆ ಇಂಚಿಗೆ ಇಲ್ಲಿ ನಾನು ಸ್ಲೀವ್ಸಿಂದು ಶೇಪ್ ತಗೊಳಕ ಅಲ್ಲಿ ನಾನು ಇಲ್ಲಿ ಕೆಳಗಡೆ ಐದೂವರೆ ಇಂಚ್ ಇಟ್ಟರೆ ಇಲ್ಲಿ ಏಳುವರೆ ಇಂಚ್ ಬರ್ತೈತಿ. ಏಳುವರೆ ಇಂಚ್ ಅದಕ್ಕೆ ಆರ್ಮ್ ಹೋಲ್ದು ನಮ್ಮ ರೌಂಡ್ ಎಷ್ಟೈತ್ರಿ, ಎಂಟೂವರೆ ಐತ್ರಿ. ಆರ್ಮ್ ಹೋಲ್ ರೌಂಡ್ ಹದಿನೇಳರ ಅರ್ಧ ಎಂಟೂವರೆ, ಎಂಟೂವರೆಗೆ ಒಂದು ಇಂಚ್ ಮೈನಸ್ ಮಾಡಿರಿ ಏಳುವರೆ ಬಂತ್ರಿ. ಈಗ ನೋಡ್ರಿ ಏಳುವರೆ ಇಂಚಿಗೆ ಮಾರ್ಕ್ ಹಾಕೊಂಡು ನಾನು ಎರಡು ಇಂಚ್ ಮಾರ್ಜಿನ್ ಬಿಟ್ಕೊಂಡಿನಿ. ಈಗ ನೋಡ್ರಿ ನಿಮಗೆ ತೋರಿಸ್ತೇನೆ ಆರ್ಮ್ ಹೋಲ್ದು ಮತ್ತು ರೌಂಡು ಮತ್ತು ಸ್ಲೀವ್ಸಿಂದ ನಾವು ಅಟ್ಯಾಚ್ ಮಾಡೋ ರೌಂಡು ಕರೆಕ್ಟ್ ಬರಬೇಕು. ಅಂದ್ರೆ ಅಲ್ಲಿ ಎಂಟೂವರೆ ಆತಿಲ್ರಿ, ಆರ್ಮ್ ಹೋಲ್ ರೌಂಡಿಂದ ಅರ್ಧ ಎಂಟೂವರೆ, ಎಂಟೂವರೆಗೆ ಒಂದು ಇಂಚ್ ಮೈನಸ್ ಮಾಡಿದ್ರೆ ಏಳುವರೆ, ಏಳುವರೆ ಕರೆಕ್ಟ್ ಇಟ್ಕೊಂಡು ನಾನಿಲ್ಲಿ ನಾನು ಇಲ್ಲೇನು ಸ್ಲೀವ್ಸಿಂದು ಡೌನ್ ಮಾಡಿದ್ನಲ್ರಿ ಮೂರುವರೆ ಇಂಚಿಗೆ, ಅಲ್ಲಿ ಏಳುವರೆ ಕರೆಕ್ಟ್ ಇಟ್ಕೊಂಡು ನಾ ಮಾರ್ಕ್ ಹಾಕ್ಕೊಂಡೆ ರೀ. ಈಗ ನೋಡ್ರಿ ಸ್ಲೀವ್ಸ್ದು ನಾನು ಶೇಪ್ ಹಾಕ್ತೀನಿ. ಮೇಲ್ಗಡೆ ಐತಲ್ರಿ ಇಲ್ಲಿ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕೊಂಡ್ರಿ. ಮಾರ್ಕ್ ಹಾಕೊಂಡು ಈಗ ಸ್ಲೀವ್ಸಿಂದು ಬ್ಯಾಕ್ ಪಾರ್ಟಿಂದು ಶೇಪ್ ಹಾಕತ್ತೇನೆ. ಬ್ಯಾಕ್ ಪಾರ್ಟಿನ ಸ್ಲೀವ್ಸಿಂದು ಮಾರ್ಜಿನಿಗೆ ಶೇಪ್ ಹಾಕತ್ತೇನೆ. ಫಿಟ್ಟಿಂಗ್ ಮಾರ್ಜಿನ್ ಬಿಟ್ಟಿದ್ನಲ್ರಿ ಅದಕ್ಕೆ ಶೇಪ್ ಹಾಕತ್ತೇನೆ. ಈಗ ನೋಡ್ರಿ ಅರ್ಧ ಇಂಚಿಗೆ ಮತ್ತೆ ನಾನು ಒಂದು ಮಾರ್ಕ್ ಮಾಡ್ಕೊತೀನಿ ರೀ. ಸ್ಲೀವ್ಸಿಗೆ ಇಲ್ಲಿ ಮಿಡಲ್ ಸೈಡು ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಂಡು ನಾನು ಸ್ಲೀವ್ಸಿಂದು ಫ್ರಂಟ್ ಪಾರ್ಟಿಂದ ಶೇಪ್ ಹಾಕತ್ತೇನೆ ನೋಡ್ರಿ. ಈಗ ನಾನು ಸ್ಲೀವ್ಸಿನ ಫ್ರಂಟ್ ಪಾರ್ಟಿಂದ ಈ ಥರ ಶೇಪ್ ಹಾಕೋದ್ರಿ. ದೊಡ್ಡದು ಹಾಕ್ಬಾರ್ದು, ಜಸ್ಟ್ ಅರ್ಧ ಇಂಚಿನ ಡಿಫ್ರೆನ್ಸ್ ಇರ್ಬೇಕು ರೀ ಸ್ಲೀವ್ಸಿಂದು, ಅಂದ್ರೆ ಪರ್ಫೆಕ್ಟ್ ಸ್ಲೀವ್ಸ್ ಬರ್ತದೆ. ಈಗ ನೋಡ್ರಿ ಅಳತಿ ಮಾಡಿಬಿಟ್ಟು ನೋಡ್ಬೇಕ್ರಿ. ಈ ಥರ ನಾವು ಶೋಲ್ಡ್ರದ್ದು ಈ ಥರ ನಾವು ಆರ್ಮ್ ಹೋಲಿಂದು ಎಂಟೂವರೆ ಐತೆ ಅಂತ ಹೇಳಿದ್ನಲ್ರಿ ಆರ್ಮ್ ಹೋಲ್ ರೌಂಡು. ಈಗ ನೋಡ್ರಿ ಇದು ಕರೆಕ್ಟ್ ಎಂಟೂವರೆಗೆ ಬಂತಿಲ್ರಿ ಸ್ಲೀವ್ಸು, ಪರ್ಫೆಕ್ಟ್ ಸ್ಲೀವ್ಸ್ ಬಂತ್ರಿ. ಅದಕ್ಕೆ ಹೇಳೋದ್ರಿ ನಿಮ್ಗೆ ನಮ್ದು ನಾವು ಹೆಂಗೆ ಸಾನ್ವಿ ಫ್ಯಾಷನ್ ಟೆಕ್ ಒಳಗೆ ನಾನು ಕಟ್ಟಿಂಗ್ ಏನು ಮಾಡ್ತೀನಲ್ರಿ ಪರ್ಫೆಕ್ಟ್ ಇರ್ತೈತಿ. ಅದಕ್ಕೆ ನೀವು ನೋಡ್ರಿ ನಿಮ್ಗೆ ಕರೆಕ್ಟ್ ಹೇಳ್ಕೊಡ್ತೀನಿ, ನೀನು ಸ್ಕಿಪ್ ಮಾಡ್ದೆ ನೋಡ್ರಿ ಅನ್ನೋದು ಅದಕ್ಕೆ. ಈಗ ನೋಡ್ರಿ ತರ್ಟಿ ಸಿಕ್ಸ್ ಸೈಜಿಂದು ಏನು ಮೆಜರ್ಮೆಂಟ್ ಇರ್ತೈತಲ್ರಿ ಅವರೆಲ್ಲ ಈ ಥರ ನೀವು ಮೆಜರ್ಮೆಂಟ್ ಮಾಡ್ಕೊಂಬಿಟ್ಟು ಇದೇನು ನಾ ಕಟ್ ಮಾಡೇನಲ್ರಿ ಸೇಮ್ ಇದೇ ಥರ ಕಟ್ ಮಾಡ್ಕೊಂಬಿಡ್ರಿ ನೀವು. ಕರೆಕ್ಟ್ ನಿಮ್ಮದು ಬ್ಲೌಸು ಫಿಟ್ಟಿಂಗು ಕರೆಕ್ಟ್ ಬರ್ತೈತ್ರಿ. ಸ್ಟಿಚಿಂಗು ನೀವು ಕರೆಕ್ಟ್ ಮಾಡಿಬಿಟ್ರೆ ಅಂದ್ರೆ ಫಿಟ್ಟಿಂಗ್ ಭಾಳ ಚಲೋ ಬರ್ತೈತ್ರಿ. ನೋಡ್ರಿ ಈ ಥರ ನಾವು ಫ್ರಂಟ್ ಪಾರ್ಟಿನ ಮಾರ್ಕ್ ಹಾಕೊಂಡೆ ರೀ. ಫ್ರಂಟ್ ಪಾರ್ಟಿಗೆ ನಾ ಯಾವತ್ತೂ ಈ ಥರ ಗೊತ್ತಾಗಲಿ ಅಂತ ಬಿಗಿನರ್ಸಿಗೆ ಒಂದು ಪಾಸ್ ಮಾರ್ಕ್ ಮಾ ಹಾಕಕ್ಕೆ ಹೇಳಿರ್ತೇನೆ ರೀ. ಈ ಥರ ಪಾಸ್ ಮಾರ್ಕ್ ಹಾಕೊಂಡು ಸೈಡ್ ನಾನು ಫ್ರಂಟ್ ಪಾರ್ಟಿಂದು ಕಟ್ ಮಾಡ್ಕೊಳ್ಳೋದ್ರಿ ಸ್ಲೀವ್ಸಿಂದು. ಈ ಥರ ಫ್ರಂಟ್ ಪಾರ್ಟಿಂದ ಕಟ್ ಮಾಡ್ಕೊಂಡು ಕೂಡಲೇ ಏನಾಗ್ತೈತ್ರಿ, ಸ್ಲೀವ್ಸಿಂದು ಫ್ರಂಟು ಬ್ಯಾಕು ಬಂದುಬಿಡ್ತೈತ್ರಿ. ಕೆಳಗಡೆ ಅರ್ಧ ಇಂಚ್ ಮಾರ್ಜಿನಿಗೆ ಹೋಗ್ತೈತ್ರಿ, ಮ್ಯಾಗಲೆ ಒಂದು ಅರ್ಧ ಇಂಚು ಮಾರ್ಜಿನಿಗೆ ಹೋಗ್ತೈತ್ರಿ. ಈ ಥರ ಸ್ಲೀವ್ಸ್ದು ಫ್ರಂಟ್ ಬ್ಯಾಕು ಬಂತ್ರಿ. ಹಂಗೆ ಬ್ಯಾಕ್ ಪಾರ್ಟು ಆಮೇಲೆ ಅದ್ರ ತಕ್ಕಂಗನ ನಾವು ಫ್ರಂಟ್ ಪಾರ್ಟು ತರ್ಟಿ ಸಿಕ್ಸ್ ಸೈಜಿಂದು ಅದನ್ನು ನಿಮಗೆ ಹೇಳ್ಕೊಟ್ಟೆ. ಹಂಗೆ ಸ್ಲೀವ್ಸ್ ಕಟ್ ಮಾಡೋದನ್ನು ಹೇಳ್ಕೊಟ್ಟೆ. ಇನ್ನು ಮುಂದೆ ಚಂದ ಚಂದ ವಿಡಿಯೋಸ್ಗಳು ನಿಮ್ಗೆ ಹೇಳ್ಕೊಡ್ಬೇಕಂದ್ರೆ ನನ್ನ ವಿಡಿಯೋಸ್ನ ಹಿಂಗೆ ನೋಡ್ಕೊಂತ ಹೋಗ್ರಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಕಮೆಂಟಿನ ಪ್ರಕಾರ ನಾನು ವಿಡಿಯೋ ಮಾಡ್ಕೊತ ಹೋಗ್ತೇನೆ ರೀ. ನಾನು ನಿಮ್ಮ ಉತ್ತರ ಕನ್ನಡತಿ shining of Sanvi fashion tech. Kannada ಉಳಿಸಿ, ಕನ್ನಡ ಬೆಳೆಸಿ. ಧನ್ಯವಾದಗಳು.